ಶಾಸಕ ಯಾಸೀರ್ ಖಾನ್ ಪಠಾಣ್ ಅಧ್ಯಕ್ಷತೆಯಲ್ಲಿ ಮಂಗಳವಾರ ಶಿಗ್ಗಾಂವಿ ಪಟ್ಟಣದ ತಾಲೂಕಾ ಪಂಚಾಯತ್ ಸಭಾಭವನದಲ್ಲಿ ತ್ರೈಮಾಸಿಕ ಕೆಡಿಪಿ ಸಭೆ ನಡೆಸಲಾಗಿದ್ದು, ಈ ವೇಳೆ ಶಾಸಕರು ಪರಿಪೂರ್ಣ ಮಾಹಿತಿ ಇಲ್ಲದೆ ಸಭೆಗೆ ಬಂದ ಅಧಿಕಾರಿಗಳ ಬೆವರಿಳಿಸಿದ ಘಟನೆ ನಡೆಯಿತು.
ಕೆ ಡಿ ಪಿ ಮೀಟಿಂಗ್ ಕರೆದು ಕೇವಲ ಸುಮ್ಮನೆ ಮೋಜಿಗಲ್ರಿ. ನಮ್ಗೆ ನೀವು ಬೇಕು ಬೇಡಗಳು ಹೇಳಿ ಹೇಳಿದ್ರೆ ಈ ಸಭೆಯಲ್ಲಿ ನಾವು ಅದನ್ನ ನೋಟ್ ಮಾಡ್ಕೊಂಡು ಸರ್ಕಾರದ ಗಮನಕ್ಕೆ ತರ್ತೇವಲ್ಲ ನಾವು.
ಸಭೆಯಲ್ಲಿ ವಿಮೆ ಹಣ ಬಿಡುಗಡೆಯಲ್ಲಿ ನಡೆದ ಅವಾಂತರಗಳ ಬಗ್ಗೆ ಪ್ರಸ್ತಾಪಿಸಿದ ಶಾಸಕರು, ದುಂಡಸಿ, ತಡಸ, ಹುಲಗೂರು ಜಿಲ್ಲಾ ಪಂಚಾಯತ್ ವ್ಯಾಪ್ತಿಯಲ್ಲಿ ಮಳೆ ಬಾರದಿದ್ದರೂ, ಬೆಳೆ ಹಾಳಾಗದಿದ್ದರೂ ವಿಮೆ ಕಂಪನಿ ಅಧಿಕಾರಿಗಳೊಂದಿಗೆ ಶಾಮೀಲಾಗಿ ಕೆಲವು ಅಧಿಕಾರಿಗಳು, ಏಜೆಂಟರು ಪ್ರತಿ ವರ್ಷ ಬೆಳೆ ವಿಮೆ ಹಣ ಕೊಡಿಸುವ ನೆಪದಲ್ಲಿ ಅನ್ಯಾಯ ಮಾಡುತ್ತಿದ್ದಾರೆ ಎಂದು ಆಕ್ರೋಶವನ್ನ ವ್ಯಕ್ತಪಡಿಸಿದರು. ಇನ್ನು ಉನ್ನತ ಅಧಿಕಾರಿಗಳ ನೇತೃತ್ವದಲ್ಲಿ ಸಮಿತಿ ರಚಿಸಿ ಸಮಗ್ರ ತನಿಖೆ ನಡೆಸಿ ವರದಿ ನೀಡುವಂತೆ ಉಪವಿಭಾಗಾಧಿಕಾರಿಗೆ ಶಾಸಕರು ಸೂಚಿಸಿದರು. ಇದೇ ವೇಳೆ ಮಾಹಿತಿ ಇಲ್ಲದೆ ಸಭೆಗೆ ಬಂದ ಸಮಾಜ ಕಲ್ಯಾಣ ಇಲಾಖೆ ಸಹಾಯಕ ನಿರ್ದೇಶಕರಿಗೆ ನೋಟಿಸ್ ನೀಡಲು ತಾಲೂಕಾ ಪಂಚಾಯತಿ ಇಒಗೆ ಸೂಚಿಸಿದರು. ಸರಿಯಾಗಿ ಕೆಲಸ ಮಾಡಿ ಎಂದು ತೋಟಗಾರಿಕೆ ಇಲಾಖೆ ನಿರ್ದೇಶಕರ ವಿರುದ್ಧ ಶಾಸಕರು ಹರಿಹಾಯ್ದರು. ಈ ವೇಳೆ ಎರಡೂ ಇಲಾಖೆ ನಿರ್ದೇಶಕರು ಶಾಸಕರ ಪ್ರಶ್ನೆಗೆ ಉತ್ತರಿಸಲು ತಡಬಡಿಸಿದರು.
ಕಮಿಟಿ ಸ- ಸಭೆಯನ್ನು ಕರೀಲಿಕ್ಕೆ ನೀವೇನಾದರೂ ಲೆಟರ್ ಬರ್ದಿದ್ದೀರಾ?
ನಾನು ಅವರಿಗೆ ಇನ್ಫಾರ್ಮೇಶನ್ ಕೊಟ್ಟಿದ್ದೀನಿ ಸರ್, ಪ್ರತಿ ತಿಂಗಳು ಮಾಡಲೇಬೇಕಂತ.
ಎಲ್ಲೈತಿ ಇನ್ಫಾರ್ಮೇಶನ್ ಕೊಟ್ಟಂತ ಮಾಹಿತಿ?
ಜನರಲ್ ಹಾಸ್ಪಿಟಲ್ ಕೊಟ್ಟಿರ್ಬೋದು ಸರ್. ಜನರಲ್ ಆಸ್ಪತ್ರೆಯಲ್ಲಿ ಇದು ಅಡ್ಮಿನಿಸ್ಟ್ರೇಟಿವ್ ಆಫೀಸರ್ಗೆ ನಾನು ಹೇಳಿದ್ದೀನಿ ಸರ್, ಅವರಿಗೆ ಕಾಂಟ್ಯಾಕ್ಟ್ ಮಾಡೋದಕ್ಕೆ.
ನೀವೀಗ ಹೋಗಿ ನಿಮ್ಮ ಈ ಇಲಾಖೆಯಲ್ಲಿ ಯಾವ್ಯಾವ ಕಾಮಗಿರಿಗಳು ನಡೆದಾವ, ಅದರ ಪ್ರಗತಿ ಪರಿಶೀಲನೆ ಏನು, ಯಾವ್ಯಾವ ದವಾಖಾನೆಯಲ್ಲಿ ಎಷ್ಟೆಷ್ಟು ಡಾಕ್ಟರ್ ಇದ್ದಾರೆ, ಎಷ್ಟು ಶಾರ್ಟೇಜ್ ಇದ್ದಾರೆ, ಅದಕ್ಕೆ ಏನ್ ಮಾಡಬೇಕು,
Yes sir. Yes sir. Yes sir.
ಹುಡುಗರಲ್ಲಿ ಏನ್ ಸಮಸ್ಯೆ ಇದೆ ದವಾಖಾನೆ, ಚಂದಾಪುರದಲ್ಲಿ, ಕೋಣನಕೆರೆ, ಜೊತೆಗೆ ನಿಮ್ದು ಬಂಕಾಪುರದ ಏನ್ ಸಮಸ್ಯೆ?
ಇನ್ನು ಸಭೆಯ ಪೂರ್ವದಲ್ಲಿ ತಾಲೂಕಾ ಆಡಳಿತದಿಂದ ನೂತನ ಶಾಸಕ ಮತ್ತು ಅತ್ಯುತ್ತಮ ಗ್ರಾಮ ಪಂಚಾಯತ್ ಪ್ರಶಸ್ತಿ ಪಡೆದ ಹುನಗುಂದ ಗ್ರಾಮ ಪಂಚಾಯತ್ ಅಧ್ಯಕ್ಷ, ಉಪಾಧ್ಯಕ್ಷರನ್ನು ಸನ್ಮಾನಿಸಲಾಯಿತು. ಜತೆಗೆ ವಿವಿಧ ಇಲಾಖೆಗಳ ಪ್ರಗತಿ ಪರಿಶೀಲಿಸಲಾಯಿತು. ವಿವಿಧ ಇಲಾಖೆ ಅಧಿಕಾರಿಗಳು, ಕೆಡಿಪಿ ಸದಸ್ಯರು, ಗ್ಯಾರಂಟಿ ಸಮಿತಿ ಅಧ್ಯಕ್ಷ, ಉಪಾಧ್ಯಕ್ಷರು ಸಭೆಯಲ್ಲಿ ಪಾಲ್ಗೊಂಡಿದ್ದರು. Suresh Eligar, nine live news, Shiggavi.